ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಸುದ್ದಿ ಟಿವಿಯನ್ನು ಬೆಂಬಲಿಸಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನನ್ನು ಬೆಂಬಲಿಸಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಕೃಪಾಶೀರ್ವಾದ ನನ್ನ ಮೇಲೆ ಸದಾ ಇರಲಿ. ಡಾಕ್ಟರ್ ಜಿ ಪರಮೇಶ್ವರ್ ಕಳೆದ 2 ದಿನಗಳಿಂದ ಸುದ್ದಿಯ ಕೇಂದ್ರ ಬಿಂದು. ಹಲವು ರೀತಿಯ ಮಾತುಗಳು, ವದಂತಿಗಳು, ಸತ್ಯ ಎಲ್ಲ ಸೇರಿದಂತೆ ಸುದ್ದಿ ಇಷ್ಟೇ, ಅವರ ಶಿಕ್ಷಣ ಸಂಸ್ಥೆಗಳ ಮೇಲೆ ಇಡಿ ದಾಳಿ ನಡೆದದ್ದು. ಈ ಬಗ್ಗೆ ನಾನು ಮಾತನಾಡಿದ್ದೀನಿ. ಈ ಇಡಿ ದಾಳಿಯ ಮೂಲಕ ಡಾಕ್ಟರ್ ಪರಮೇಶ್ವರ್ ಅವರನ್ನು ಖೆಡ್ಡಾಕ್ಕೆ ಕೆಡಗಲಾಗ್ತಾ ಇದೆಯಾ? ಖೆಡ್ಡಾಕ್ಕೆ ಕೆಡಗಿದರೆ ಯಾರು ಅದು, ಯಾರು ಉದ್ದೇಶ? ಯಾಕೆಂದರೆ ಕೆಲವು ಪ್ರಶ್ನೆಗಳಿವೆ. ಡಾಕ್ಟರ್ ಪರಮೇಶ್ವರ್ ಅವರ ಶಿಕ್ಷಣ ಸಂಸ್ಥೆಯಿಂದ ಒಂದಿಷ್ಟು ಹಣ ರನ್ಯಾರಾವ್ಗೋ ಇನ್ನೊಬ್ಬರಿಗೋ ಹೋಗಿದೆ ಅಂತಂದರೆ ಆ ಮಾಹಿತಿಯನ್ನು ಮೊದಲು ಹೊರಹಾಕಿದವ್ರು ಯಾರು? ಅದು ಹೇಗೆ ಹೊರಗೆ ಬಂತು? ಒಂದು, ಹೊರಗಿನವರು ಯಾರೂ ಇದನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ, ಯಾರು ಆ ಇನ್ಸ್ಟಿಟ್ಯೂಷನ್ ಜೊತೆ ಸಂಬಂಧಪಟ್ಟವರೇ ಮಾಡಬೇಕು. ಹಾಗಿದ್ದರೆ ಇದು ಬಹುದೊಡ್ಡ ಒಂದು ಷಡ್ಯಂತರದ ಭಾಗವಾ? ಕಾಂಗ್ರೆಸ್ ಆಂತರಿಕ ರಾಜಕಾರಣ ಕೂಡ ಇದರಲ್ಲಿ ಪ್ರಭಾವವನ್ನು ಬೀರಿದೆಯಾ? ಏನು ಕಾಂಗ್ರೆಸ್ನ ಆಂತರಿಕ ಬಿಕ್ಕಟ್ಟು ಏನಿದೆ, 2 ಗುಂಪು 3 ಗುಂಪು, ಆ ಗುಂಪು ರಾಜಕಾರಣ ಕೂಡ ಇದ್ರ ಮೇಲೆ ಎಫೆಕ್ಟ್ ಮಾಡಿ. ಈ ವಿಚಾರಗಳ ಬಗ್ಗೆ ನಾವು ನೋಡ್ತಾ ಹೋಗೋಣ. ನನಗೆ ಬೆಳಗ್ಗೆ ಒಬ್ಬರು ಫೋನ್ ಮಾಡಿದ್ರು, ದಕ್ಷಿಣ ಕನ್ನಡದವರು. ಮೊದಲು ಫೋನ್ ಮಾಡಿದ್ರು, ಸಾರ್ ಇದಾಗುತ್ತೆ ಅಂತ ಗೊತ್ತಿತ್ತು ಸಾರ್ ಅಂದರು. ಏನಕ್ಕೆ ಅಂದೆ. ಇನ್ನೇನಲ್ಲ, ನಮ್ಮ ಧರ್ಮಸ್ಥಳದ ಅಣ್ಣಪ್ಪ ಭೂತ ಮತ್ತು ಮಂಜುನಾಥ್ ಸಿಕ್ಕಾಪಟ್ಟೆ ಪವರ್ಫುಲ್ಲು. ಏನಾಗಿದೆ ಅಂತಂದರೆ, ಡಾಕ್ಟರ್ ಪರಮೇಶ್ವರ್ ಅವರು ಸೌಜನ್ಯಾಗೆ ಬೆಂಬಲ ನೀಡಲಿಲ್ಲ, ಅವರು ವೀರೇಂದ್ರ ಹೆಗ್ಗಡೆಯವರಿಗೆ ಬೆಂಬಲ ನೀಡಿದರು. ಅದಕ್ಕೆ ಮಂಜುನಾಥ್ ಅಣ್ಣಪ್ಪ ಭೂತ ಇಬ್ಬರಿಗೂ ಸಿಟ್ಟು ಬಂದ್ಬಿಟ್ಟು ಜಾಡಿಸ್ಬಿಟ್ಟು ಪರಮೇಶ್ವರನ ಸಿಕ್ಕಾಕಿಸಿದ್ರು ಅಂತ. ನಾನಾಗಿದ್ದರೆ ಈ ಮಂಜುನಾಥ ಯಾರು, ಈ ಮಂಜುನಾಥ ಹೇಗೆ ಸಿಕ್ಕ ಹಾಕಿದ ಯಾರು ಅನ್ನುವ ಕುತೂಹಲ ಕೂಡ ನನಗೆ ಉಂಟಾಯಿತು. ಯಾರು ಇರಬೇಕಲ್ವ, ಯಾರು ಮಾಡಿರಬೇಕಲ್ವ ಅಂತ.
ಸರಿ, ನಾನು ಈ ಬಗ್ಗೆ ಯೋಚನೆ ಮಾಡೋಕ್ಕೆ ಶುರು ಮಾಡಿದೆ. ಆಗ ನನಗೆ ಮೊದಲು ಕಂಡಿದ್ದು ಎರಡು ಹೇಳಿಕೆಗಳು. ಒಂದು, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯವರು ನೀಡಿದ ಹೇಳಿಕೆ. ಆ ಹೇಳಿಕೆಯನ್ನು ಪ್ಲೇ ಮಾಡ್ತೀನಿ ನೋಡಿ.
ಆಕ್ಷನ್ ತಗೋರಿ ಅಂತ ಪತ್ರ ಬರೀತಾ ಇರೋರು ಯಾರು? ಕಾಂಗ್ರೆಸ್ಸಿನ ಒಂದು ಗುಂಪು ಪರಮೇಶ್ವರ್ ಅವರ ಮೇಲೆ ಆಕ್ಷನ್ ಆಗಬೇಕು ಅಂತ ಹೇಳ್ಕೊಂಡು ಎಲ್ಲ ಮಾಹಿತಿಯನ್ನ ಕಳಿಸ್ತಾರೆ. ಮತ್ತೆ ಇಲ್ಲಿ ಡ್ರಾಮಾ ಮಾಡ್ತೀರಿ ನೀವು. ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ, ಪರಮೇಶ್ವರ್ ಅವ್ರ ಬಗ್ಗೆ ನಮಗೆ ಗೌರವದ, ಅವರೊಬ್ಬ ಸಭ್ಯ ರಾಜಕಾರಣಿ. ಏನಾಗಿದೆ ಅಂದ್ರೆ ಅವರು ಹುಡುಕ್ತಾ ಇದ್ದಾರೆ. Because there are complaints. ಇವರೇ ಕಳಿಸಿದ್ದು ಮಾಹಿತಿ ಎಲ್ಲ. ಯಾರು? ಕಾಂಗ್ರೆಸ್ದವರೇ, ಕಾಂಗ್ರೆಸ್ಸಿನ ಒಂದು ಗುಂಪಿನವರೇ ಕಳಿಸಿದ್ದಾರೆ. ಸಿದ್ದರಾಮಯ್ಯನವ್ರಿಗೂ ಗೊತ್ತದ ಯಾರು ಕಳಿಸ್ಯಾರಂತ. ಯಾರಿಗೆ ಗೊತ್ತಾ? ಸಿದ್ದರಾಮಯ್ಯನವ್ರು ಕೇಳ್ರೆ ಹೇಳ್ತಾರೆ, ಇಂಟೆಲಿಜೆನ್ಸ್ ಅವ್ರ ಕಡೆ ಅದ. ಮತ್ತೆ ಡ್ರಾಮಾ ಮಾಡ್ತೀರಿ ನೀವು ಸಿದ್ದರಾಮಯ್ಯನವರೇ. ಮತ್ತು ಮಾಹಿತಿ ಸಿಕ್ಕಾಗ ಇಡೀ ತನ್ನ ಕಾನೂನಿನ ಚಟುವಟಿಕೆಯನ್ನ ಕಾನೂನು ಪ್ರಕಾರ ಕ್ರಮ ಕೈಗೊಳ್ತಾ ಇದ್ದಾರೆ. ಅದು ಅವರು ಗೃಹ ಮಂತ್ರಿ ಇದ್ದಾರಂತ.
ಎಸ್, ಪ್ರಹ್ಲಾದ್ ಜೋಶಿಯವರ ಪ್ರಕಾರ ಕಾಂಗ್ರೆಸ್ನವರೇನೆ ಈ ಒಂದು ಕೆಲಸವನ್ನು ಮಾಡಿಸಿದ್ದಾರೆ. ಅಂದರೆ ಈ ಮಾಹಿತಿಗಳನ್ನು ಸೆಂಟ್ರಲ್ ಏಜೆನ್ಸಿಗೆ ಕಾಂಗ್ರೆಸ್ನವರೇ ಕೊಟ್ಟಿದ್ದಾರೆ ಅನ್ನೋದು ಪ್ರಹ್ಲಾದ್ ಜೋಶಿಯವರ ಇಡೀ ಹೇಳಿಕೆಯ ಸಾರಾಂಶ. ಯಾರಿಗೆ ಕೊಟ್ಟಿದ್ದಾರೆ, ಯಾರು ಕೊಟ್ಟಿದ್ದೆ ಅನ್ನುವ ವಿವರ ಸಿದ್ದರಾಮಯ್ಯನವರಿಗೆ ಗೊತ್ತಿದೆ. ಯಾಕಂದರೆ ಇಂಟೆಲಿಜೆನ್ಸ್ ಸಿದ್ದರಾಮಯ್ಯನವರ ಜೊತೆಗೆ ಇದೆ, ಆದ್ದರಿಂದ ಅವರಿಗೆ ಎಲ್ಲ ಮಾಹಿತಿ ಇದೆ. ಆ ಮಾಹಿತಿ ಇದ್ದರೂ ಅವ್ರು ಹೇಳ್ತಾ ಇಲ್ಲ. ಅವರು ನಾಟಕ ಮಾಡ್ತಿದ್ದೀರಿ, ಇನ್ನೇನು ಮಾಡ್ತಿದ್ದೀರಿ ಅಂತ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಪ್ರಹ್ಲಾದ್ ಜೋಶಿಯವರು ಜಾಡಿಸಿದರು. ಸೊ ಒಂದು, ಪ್ರಹ್ಲಾದ್ ಜೋಶಿಯವರ ಹೇಳಿಕೆಯನ್ನು ನಾವು ಬಿಟ್ವೀನ್ the lines ನೋಡ್ತಾ ಇದ್ದರೆ ಇದನ್ನು ಸಿದ್ದರಾಮಯ್ಯನವರು ಮಾಡ್ಸೋಕ್ಕೆ ಸಾಧ್ಯ ಇಲ್ಲ, ಸಿದ್ದರಾಮಯ್ಯನವ್ರಿಗೆ ಗೊತ್ತಿದೆ ಅಂತ ಪ್ರಹ್ಲಾದ್ ಜೋಶಿಯವರು ಹೇಳ್ತಾರೆ. ಅಂದರೆ ಜೋಶಿಯವರ ಹೇಳಿಕೆಯನ್ನು ನಾವು ನಂಬೋದಾದರೆ, ನಂಬಿ ನಾವು ಆಲೋಚನೆ ಮಾಡೋದಾದರೆ, ಸೊ ಅವ್ರು ಹೇಳೋ ಪ್ರಕಾರ ಸಿದ್ದರಾಮಯ್ಯನವರಿಗೆ ಇದು ಗೊತ್ತಿದೆ, ಯಾರ್ದು ಅಂತ ಗೊತ್ತಿದೆ, ಇಂಟೆಲಿಜೆನ್ಸ್ ಇದೆ ಅಂದರೆ ಅವ್ರಿಗೆ ಗೊತ್ತಿದೆ, ಆದರೆ ಅವ್ರು ಮಾಡಿಸ್ತವ್ರಲ್ಲ. ಅಂದರೆ ಕಾಂಗ್ರೆಸ್ ಪಕ್ಷದ ಈ ಗುಂಪುಗಳಲ್ಲಿ ಒಂದು ಗುಂಪು ಇದರಿಂದ ಔಟ್, ಮಾಡಿಸಿದವ್ರಲ್ಲಿ, ಖೆಡ್ಡಾಕ್ಕೆ ಕೆಡವಿದವ್ರಲ್ಲಿ. That is a thing. ಅದು ಹೌದಾ ಅಲ್ವಾ ಅನ್ನೋದು ಸಿದ್ದರಾಮಯ್ಯ ಹೇಳಬೇಕು, ಇನ್ನು ಮೂರನೇವ್ರು ಹೇಳೋಕ್ಕೆ ಸಾಧ್ಯ ಇಲ್ಲ. ಪ್ರಹ್ಲಾದ್ ಜೋಶಿ ಅವರ ಹೇಳಿಕೆಯನ್ನು ಅದನ್ನ ಡಿನೈ ಮಾಡಬೇಕು, ಇಲ್ಲದ ಸತ್ಯಾಂಶವನ್ನು ಹೇಳಬೇಕು. ಅದು ಮುಖ್ಯಮಂತ್ರಿಗಳ ಕೆಲಸ. ನಾನು ಈ ಬಗ್ಗೆ ಮಾತನಾಡುವವರಿಗೆ ಮುಖ್ಯಮಂತ್ರಿಗಳಿಂದ ಈ ಬಗ್ಗೆ ಯಾವುದೇ ರಿಸ್ಪಾನ್ಸ್ ಬಂದಿಲ್ಲ. ಹಾಗೆಯೇ ಕಾಂಗ್ರೆಸ್ ಪಕ್ಷದ ವಕ್ತಾರರುಗಳು ತುಂಬ ಜನ ಯಾರೂ ರಿಯಾಕ್ಟ್ ಮಾಡಿಲ್ಲ. It's one part. ಅದರ ಜೊತೆಗೆ ಈ ಒಂದು ಬೆಳವಣಿಗೆ ಕಾಂಗ್ರೆಸ್ ಪಕ್ಷದ ಒಳಗಡೆ ಬಹಳಷ್ಟು ಜನರಿಗೆ ಸಂತೋಷವನ್ನು ನೀಡಿದೆ ಅಂತ ಹೇಳ.
ಸಂತೋಷ ನೀಡಿದ ಯಾಕೆ ಅಂತ ಅಂದರೆ, ಒಂದು, ರಾಜ್ಯದಲ್ಲಿ ಮುಖ್ಯಮಂತ್ರಿಯ ಸ್ಥಾನ ಬದಲಾಗುವುದಿದ್ದರೆ ಸೊ ಡಾಕ್ಟರ್ ಪರಮೇಶ್ವರ್ ಕೂಡ ಒಬ್ಬ ಸ್ಪರ್ಧಿಯಾಗಿದ್ದರು ಅಂತ. ಹೆಚ್ಚು ಕಾಲ ಕಾಂಗ್ರೆಸ್ಸು ಅಧ್ಯಕ್ಷರಾಗಿ ಕೆಲಸ ಮಾಡಿದವರು. ಸೊ ಕಾಂಗ್ರೆಸ್ಸನ್ನು ಅಧಿಕಾರಕ್ಕೆ ತರೋಕ್ಕೆ ಯತ್ನ ಮಾಡಿದ್ರು, ಆದರೆ ಅವರು ದುರ್ದೈವದಿಂದ ಎಲೆಕ್ಷನ್ ಬಿದ್ದೋಗ್ಬಿಟ್ಟು ಆ ಟೈಮಿಗೆ ಆಗಿಲ್ಲ, ಸಿದ್ದರಾಮಯ್ಯ ಚಾನ್ಸ್ ಇತ್ತು, ಆದರೆ ಅವರು ಸ್ಪರ್ಧೆಯಲ್ಲಿದ್ದರು. ಅದ್ರ ಜೊತೆಗೆ ಕಾಂಗ್ರೆಸ್ ಪಕ್ಷದ ಆಂತರಿಕವಾದ ಈ ಗುಂಪುಗಾರಿಕೆ ಜಗಳಗಳಲ್ಲಿ ಸೊ ಇತ್ತೀಚಿನ ಒಂದು ವರ್ಷದ ಮೇಲೆ ಇರಬಹುದು, you see that Parameshwar ಅವರು ಸಿದ್ದರಾಮಯ್ಯನವರಿಗೆ ಹತ್ತಿರ ಆಗಿದ್ದರು, ಸಿದ್ದರಾಮಯ್ಯನವರ ಗುಂಪಿನ ಭಾಗ ಆಗಿದ್ದರು. ಸಿದ್ದರಾಮಯ್ಯನವರು ಕೂಡ ತಮ್ಮ ಪೊಲಿಟಿಕಲ್ ಸ್ಟ್ರಾಟಜಿಗಾಗಿ ಡಾಕ್ಟರ್ ಪರಮೇಶ್ವರ್ ಅವರನ್ನು ಬಳಸ್ಕೋತಾ ಇದ್ರು ತಾವು ಬೇಕಾದ ಹಾಗೆ. ಸೊ ಆದ್ದರಿಂದ ಅವರು ಒಂದು ಸಿದ್ದರಾಮಯ್ಯನವರಿಗೆ ಹತ್ತಿರ ಆಗಿದ್ದರು, ಎರಡು ಅವರು ಮುಖ್ಯಮಂತ್ರಿ ಸ್ಥಾನದ ಒಬ್ಬ ಸ್ಪರ್ಧಿಯಾಗಿದ್ದರು. ಇವು ಎರಡರಿಂದ ಆಗಿದ್ರೆ ಇದು ಪ್ರಾರಂಭ ಆಯ್ತಾ, ಇನ್ಯಾರೋ ಅದನ್ನು ಮಾಡಿಸಿದ್ರ? ಎಸ್, ಕುತೂಹಲಕರ ಅಂಶಗಳಿವೆ. ಈಗ ನಾನು ನಿಮ್ಗೆ ಇನ್ನೊಂದು ಬೈಟನ್ನು ಕೇಳಿಸ್ತೀನಿ. ಅದು KPCC ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳು ಆಗಿರುವಂತಹ DK Shivakumar ಅವರು ನೀಡಿದ ಹೇಳಿಕೆ. ಇದು ಕುತೂಹಲಕರವಾದ್ದು. ಆ ಹೇಳಿಕೆಯನ್ನು ಮೊದಲು ಕೇಳಿ.
Life, we run institutions, so many run institutions. As a gesture to people who know, we may give a lot of gifts. We give gifts. We give 1 rupee, we give 10 rupees, we give 10 lakhs, 5 lakhs. I hope think that he might have also given a gift for the marriage. I think there is nothing wrong in it. No minister or no politician will support the activities. Whatever the activities has done by that lady, it is a personal issue and it is wrong, and the law will take its own course.
Shivakumar ಅವರ ಪ್ರಕಾರ ಅವರು ರಿವೀಲ್ ಮಾಡಿದ್ದೇನು ಅಂದರೆ, ಗಿಫ್ಟ್ ರೂಪದಲ್ಲಿ ಪರಮೇಶ್ವರ್ ಅವರು 40 ಲಕ್ಷನೋ ಏನೋ ಹಣವನ್ನು ಕೊಟ್ಟಿರಬೇಕು. ಅದನ್ನು ಅವ್ರು ಯಾವಾಗ ಹೇಳಿದ್ರು ಅಂದರೆ, ತಾವು ಡಾಕ್ಟರ್ ಪರಮೇಶ್ವರ್ ಅವರ ಹತ್ರ ಮಾತನಾಡಿ ಬಂದ ಮೇಲೆ ಮಾತನಾಡಿದ್ದೇನೆ ಅಂತ ಹೇಳ್ಬಿಟ್ಟು ಹೇಳಿದಾಗ, ಹಾಗಿದ್ರೆ ಪರಮೇಶ್ವರ್ ಅವ್ರಿಗೆ ಇದನ್ನ ಹೇಳಿದ್ರ ಗಿಫ್ಟ್ ಅನ್ನುವ ಪ್ರಶ್ನೆ. ಆ ಗಿಫ್ಟ್ ಅನ್ನೋದಕ್ಕೆ DK Shivakumar ವಿವರಿಸೋದು ಹೇಗೆ ಅಂದರೆ, ಈ ಮದುವೆ ಟೈಮ್ನಲ್ಲಿ ನಾವು ಗಿಫ್ಟ್ ಕೊಡ್ತೀವಿ, ಕೆಲವರು 10 ರೂಪಾಯಿ ಕೊಡ್ತಾರೆ, 20 ರೂಪಾಯಿ ಕೊಡ್ತಾರೆ, 1000 ಕೊಡ್ತಾರೆ, ಲಕ್ಷ ಕೊಡ್ತಾರೆ, 5 ಲಕ್ಷ ಕೊಡ್ತಾರೆ, 10 ಲಕ್ಷ ಕೊಡ್ತಾರೆ ಅಂತ. ಸೊ ಗಿಫ್ಟ್ ಅನ್ನೋದು 40 ಲಕ್ಷ ಗಿಫ್ಟ್ ಕೊಡೋದು ನನಗೆ ಗೊತ್ತಿಲ್ಲ, ಅಷ್ಟೆಲ್ಲ ದೊಡ್ಡ ಮೊತ್ತದಲ್ಲಿ ಯಾರು ಗಿಫ್ಟ್ ಕೊಡ್ತಾರೆ? ಆ ರಿಲೇಷನ್ ಭಾಳ ಅದ್ಭುತವಾದ. ಪೊಲಿಟಿಷಿಯನ್ಸಿಗೆ ಹಣ ಅಂದರೆ ದೊಡ್ಡ ಪ್ರಶ್ನೆ ಅಲ್ಲ ಅಲ್ವಾ? ಅದೇ ಎಲ್ಲ ದೊಡ್ಡ ಜನ, ಹಣ ಇರುವವರು ತುಂಬ ಜನ, ಅವರಿಗೇನು ದೊಡ್ಡ ಅಮೌಂಟ್ ಅಲ್ಲ. ಆದರೆ ಅಷ್ಟೇನಾ? ಹಾಗಿದ್ರೆ ಏನು ಇದರ ಹಿನ್ನೆಲೆ?
ಸೊ DK Shivakumar ಅವರು ಈ ಮಾತನ್ನು ಹೇಳುವ ಮೂಲಕ ಅವರು ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಗಳನ್ನು ಹೊಡೆಯುವ ಯತ್ನವನ್ನು ಮಾಡ್ತಿದ್ದಾರೆ. ಒಂದು, ಸೊ ಹಣವನ್ನು ಅವರ ಶಿಕ್ಷಣ ಸಂಸ್ಥೆಯಿಂದ you see that Ranya Rao ಅವರಿಗೆ ಹಣ ಕೊಟ್ಟಿದ್ದು ಡಾಕ್ಟರ್ ಪರಮೇಶ್ವರ್ ಅವರಿಗೆ ಗೊತ್ತಿತ್ತು ಅನ್ನೋದನ್ನು DK Shivakumar ಹೇಳ್ತಾರೆ. ಗೊತ್ತಿತ್ತು ಅಂತ ಅಲ್ಲಿವರೆಗೆ ಗೊತ್ತಿಲ್ಲ. ಈಗ ಇನ್ಸ್ಟಿಟ್ಯೂಷನ್ ಯಾರು ದುಡ್ಡು ಕೊಡ್ತಾರೆ, ಇದು ಮಾಡ್ತಾರೆ, ಒಪ್ಪಿಗೆ ಪಡಿತಾರೆ, ಇಲ್ಲ, that is a different thing. But DK Shivakumar is confirming, he confirms that ಈ ಹಣ ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್ ಆದ್ದರಿಂದ ಅಲ್ಲಿ ಹೋಗಿದೆ ಅನ್ನೋದನ್ನು ಅವ್ರು ಕನ್ಫರ್ಮ್ ಮಾಡ್ತಾರೆ. ಇದರ ಉದ್ದೇಶ ನಾನು ನಿಮ್ಗೆ ಅದನ್ನೇ ಹೇಳಿದೆ, ಇದರ ಉದ್ದೇಶ ಏನು? DK Shivakumar ಅದನ್ನು ಹೇಳೋ ಅಗತ್ಯ ಇರಲಿಲ್ಲ ಅಲ್ವಾ? ಎಸ್, ಅವ್ರು ಬೇರೆ ರೀತಿ ರಿಯಾಕ್ಟ್ ಮಾಡ್ಬೋದಾಗಿತ್ತು. ಅದ್ರ ಜೊತೆಗೆ ಅವರು ಒಂದು ಮಾತನ್ನು ಹೇಳ್ತಾರೆ that so ನಮ್ಮ ಪರಮೇಶ್ವರ್ ಅವರು ಹಿರಿಯ ನಾಯಕರು, ಪ್ರಾಮಾಣಿಕರು, ಅವ್ರ ಬಗ್ಗೆ ಎಲ್ಲರೂ ಗೌರವ ಇದೆ. ಅದನ್ನ ಎಲ್ಲರೂ ಹೇಳ್ತಾರೆ, DK Shivakumar ಹೇಳ್ತಾರೆ, ಪ್ರಹ್ಲಾದ್ ಜೋಶಿನೂ ಹೇಳ್ತಾರೆ, ಅವ್ರ ಬಗ್ಗೆ ಗೌರವ ಇದೆ, ನಾವು ಒಳ್ಳೆ ಮನುಷ್ಯ, ಕಾಂಟ್ರವರ್ಸಿ ಅಲ್ಲ ಅನ್ನುವ ಮಾತನ್ನು ಹೇಳ್ತಾರೆ. ಸೊ ಇವ್ರು ಹೇಳಿದ ಮೇಲೆ ಈ ಮಂಜುನಾಥ ಯಾರು ಅನ್ನೋದನ್ನೇ ಉಳ್ಕೊಬಿಡ್ತಾ ಇದೆ. ಯಾಕಂದರೆ ಈ ಧರ್ಮಸ್ಥಳದ ಮಂಜುನಾಥ ಯಾರು, ಹೇಗೆ ಶಿವಕುಮಾರ್ ಸಾರಿ ಇವ್ರನ್ನ ಖೆಡ್ಡಾಕ್ಕೆ ಕೆಡಕ್ತಿದ್ದಾರೆ ಡಾಕ್ಟರ್ ಪರಮೇಶ್ವರನ್ನ ಅನ್ನೋ ಪ್ರಶ್ನೆ ಹಾಗೆ ಉಳ್ಕೊಳ್ಳುತ್ತೆ. ಇದಕ್ಕೆ ಬೇರೆ ಬೇರೆ ನೆರೇಟಿವ್ಸ್ಗಳು ಕಾಂಗ್ರೆಸ್ನಲ್ಲಿ. ಒಂದು, DK Shivakumar ಅವರ ಹೇಳಿಕೆ ಕುತೂಹಲಕರವಾದ್ದು, ಇದರ ಹಿನ್ನೆಲೆ ಮುನ್ನೆಲೆ ಏನು, ಯಾಕಾಗಿ ಅವರ ಮಾತುಗಳನ್ನು ಹೇಳಿದ್ರು? ಸೊ ಶಿವಕುಮಾರ್ ಅವರಿಗೆ ಇವರ ಮೇಲೆ ಎಲ್ಲರೂ ಬೇಸರ ಇತ್ತಾ ಅಲ್ವಾ? ಯಾರ ಮೇಲೆ? ಡಾಕ್ಟರ್ ಪರಮೇಶ್ವರ್ ಅವ್ರ ಮೇಲೆ. ಈ ಆಂತರಿಕ ರಾಜಕಾರಣದಿಂದ ಅವ್ರಿಗೆ ಬೇಸರ ಇತ್ತಾ? ಸದಾ ಸಿದ್ದರಾಮಯ್ಯನವರ ಪರ ಇದ್ದಾರೆ ಅನ್ನೋಕೆ ಬೇಸರ ಬಂದು ಅವರು ಈ ಹೇಳಿಕೆಯನ್ನು ನೀಡಿದ್ರ, ರಿವೀಲ್ ಮಾಡಿದ್ರ? ಈ ತುಂಬ ಡಿಫ್ರೆಂಟಾಗಿ ಬ್ಯಾಟ್ ಮಾಡೋದಕ್ಕೆ DK Shivakumar try ಮಾಡಿದ್ರ? ಈ ಪ್ರಶ್ನೆಗೆ ಉತ್ತರ ದೊರಕಬೇಕು. ಅದ್ರ ಜೊತೆ ಕಾಂಗ್ರೆಸ್ ಪಕ್ಷದ ಒಳಗಡೆ ವಿಭಿನ್ನ ರೀತಿಯ ಹೇಳಿಕೆಗಳು ಬರ್ತವೆ. ಸೊ ಈ ನಾನು ನಿಮಗೆ ಪ್ರಾರಂಭದಲ್ಲಿ ಹೇಳಿದ್ನಲ್ಲ, ಈ ಮಾಹಿತಿ ಸಿದ್ಧಾರ್ಥ ಮೆಡಿಕಲ್ ಕಾಲೇಜಿನಿಂದ ಹೇಗೆ ಬಂತು, ಅಲ್ಲಿಂದ ಹೋದರೆ ಒಂದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಅಂದ್ಕೊಳ್ಳಿ, ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಲೆಕ್ಕಪತ್ರ ಯಾರಿಗೆ ಗೊತ್ತಾಗಬೇಕು? ಅಲ್ಲಿಂದ 20, 30, 40 ಲಕ್ಷ ಕೊಟ್ಟದಲ್ಲಿ ಮ್ಯಾನೇಜ್ಮೆಂಟಲ್ಲಿ ಯಾರು ಗೊತ್ತಾಗಬೇಕಲ್ವಾ? ಅಲ್ವಾ? ಯಾರಿಗೋ ಗೊತ್ತಾಗಬೇಕು. ಸೊ ಇದಕ್ಕೆ ಬೇರೆ ಬೇರೆ ರೀತಿಯ ನೆರೆಟಿವ್ ಕಾಂಗ್ರೆಸ್ನಲ್ಲಿ ಕೇಳ್ತಾ ಇದೆ. ಕೆಲವರು ಹೇಳುವರ ಪ್ರಕಾರ ಈ ಮಂಜುನಾಥ್ ಜೊತೆಗೆ ನಾಗದೇವತೆ ಒಬ್ಬರು ಸೇರ್ಕೊಂಡಿದ್ದಾರೆ ಅಂತ. ಆ ನಾಗದೇವತೆ ಯುಸಿ ಡಾಕ್ಟರ್ ಪರಮೇಶ್ವರ್ ಅವರ ಇದೇ ಇನ್ಸ್ಟಿಟ್ಯೂಷನ್ನಲ್ಲಿ ಅವರು ಕೆಲಸ ಮಾಡ್ತಿದ್ರು. ಅವರೀಗ ಕಾಂಗ್ರೆಸ್ ಹಿರಿಯ ಕಾರ್ಯಕರ್ತರಾಗಿದ್ದಾರೆ ಅಂತ ಕಾಂಗ್ರೆಸ್ನವರು ಹೇಳ್ತಾರೆ. ಹಿರಿಯ ಕಾಂಗ್ರೆಸ್ ಅವರು ಆ ಇನ್ಸ್ಟಿಟ್ಯೂಷನ್ನಲ್ಲಿ ಕೆಲಸ ಮಾಡ್ತಾಯಿದ್ರು, ಉನ್ನತ ಹುದ್ದೆಯಲ್ಲಿದ್ದರು. ಈ ನಾಗದೇವತೆಗೆ ಈ ಮಾಹಿತಿಗಳು ಸಿಕ್ಕಿರಬೇಕು. ಯಾಕಂದರೆ ಒಂದು ಇನ್ಸ್ಟಿಟ್ಯೂಷನ್ ನೀವು ಕೆಲಸ ಮಾಡ್ತಾ ಇದ್ದರೆ ನಿಮ್ಗೆ ಅಲ್ಲಿ ಕಾಂಟ್ಯಾಕ್ಟ್ ಇರುತ್ತೆ ಅಲ್ವಾ? ನೀವದು ಉನ್ನತ ಹುದ್ದೆಯಲ್ಲಿದ್ದರೆ, ಪ್ರೊಫೆಸರ್ ಹುದ್ದೆಯಲ್ಲೋ, ವೈಸ್ ಪ್ರಿನ್ಸಿಪಾಲ್ ಹುದ್ದೆಯಲ್ಲೋ, ಇನ್ನೊಂದರಲ್ಲೋ ಮತ್ತೊಂದು ಹುದ್ದೆಯಲ್ಲಿ ಕೆಲಸ ಮಾಡುವಾಗ ನಮಗೆ ಅವರಲ್ಲಿ ಮಾಹಿತಿ ತಗೊಳ್ಳೋದು ಈಸಿ ಅಲ್ವಾ? ಅದರ ಜೊತೆಗೆ ಇನ್ನೊಂದು ಮಾತನ್ನು ಹೇಳಲಾಗ್ತಾ ಇದೆ. ಡಾಕ್ಟರ್ ಪರಮೇಶ್ವರ್ ಅವರಿಗೆ ಈ ರನ್ಯಾರಾವ್ ಅವರ ಪರಿಚಯನೇ ಇರಲಿಲ್ಲ. ಅವರಿಗೆ ಪರಿಚಯ ಮಾಡಿಕೊಟ್ಟವರೇ ಈಗ ಕಾಂಗ್ರೆಸ್ ಕಾರ್ಯಕರ್ತೆಯಾಗಿರುವ ಮೊದಲು ಅದೇ ಇನ್ಸ್ಟಿಟ್ಯೂಷನ್ನಲ್ಲಿ ಕೆಲಸ ಮಾಡ್ತಾ ಇರುವ ಹೆಣ್ಮಗಳು. ಈ ಮಾತು ನಾವು ಅಂದರೆ ನಾನು ಯಾಕೆ ಅವರ ಹೆಸರನ್ನ ಹೇಳ್ತಾ ಇಲ್ಲ ಅಂದರೆ ಕನ್ಫರ್ಮ್ ಆಗ ಇದು ಕಾಂಗ್ರೆಸ್ ಒಳಗಡೆ ಡಿಸ್ಕಷನ್ಗೆ ಸಂಬಂಧಪಟ್ಟಿದ್ದು, ಅದು ನಾನು ತಮ್ಗೆ ತಲುಪಿಸೋ ಯತ್ನ ಮಾಡ್ತೀನಿ. ನನಗಿದು ಸತ್ಯಾಸತ್ಯತೆ ನನಗೆ ವೈಯಕ್ತಿಕವಾಗಿ ಗೊತ್ತಿಲ್ಲ ಅಲ್ವಾ? ಸೊ ಕಾಂಗ್ರೆಸ್ ಒಳಗಡೆ ಏನು ನಡೀತಾ ಇದೆ ಅನ್ನೋದನ್ನು ತಮ್ಗೆ ತಲುಪಿಸೋ ಕೆಲಸ ಮಾಡ್ತಿದ್ದೀನಿ ನಾನು ಅಷ್ಟೇ. ಸೊ ಇದೇ ನಾಗದೇವತೆ ಸಿ ಪರಮೇಶ್ವರ್ ಅವರಿಗೆ ರನ್ಯಾ ರಾವ್ ಅವ್ರನ್ನ ಪರಿಚಯ ಮಾಡಿಕೊಟ್ರು ಅಂತ ಹೇಳಲಾಗ್ತಾ ಇದೆ. ಸೊ ಅವರ ಪರಿಚಯ ಮಾಡಿಕೊಟ್ಟ ನಂತರನೇ ಅವರು ಗಿಫ್ಟೋ ಇನ್ನೊಂದು ಮತ್ತೊಂದು ಕೊಟ್ಟಿರಬೇಕು ಅನ್ನುವ ಮಾತು ಹಿಂದೆ ಅದು ಕೇಳಿಬರ್ತಾ ಇದೆ. ಇದಾದ ಮೇಲೆ ಅವರೇನೆ ಬೇರೆ ರಾಜಕೀಯ ಉದ್ದೇಶದಿಂದ ಈ ಅಂಶವನ್ನು ರಿವೀಲ್ ಮಾಡಿದ್ದಾರೆ. ಈ ಅಂಶವನ್ನು ಡಾಕ್ಟರ್ ಪರಮೇಶ್ವರ್ ಅವರ ರಾಜಕೀಯ ವಿರೋಧಿಗಳಿಗೆ, ಪಕ್ಷದ ಒಳಗಡೆನೇ ಇರೋರಿಗೆ ಅದನ್ನು ತಲುಪಿಸಿದ್ದಾರೆ ಮತ್ತು ಅದು ಇಡಿಗೆ ಹೋಗಿದೆ. ಇದು ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರುತ್ತಿರುವ ಮಾತು. It's yet to be confirmed, yet to be confirmed. ಆದರೆ ಸೊ ಆ ಮಾತು ಕೇಳ್ತಾ ಇದೆ. ಆ ಮೂಲಕ ಯು ಸಿ that ಅದನ್ನು ಕಾಂಗ್ರೆಸ್ ಒಳಗಡೆ ಇರುವವರು, ನಾನು ನಿಮಗೆ ಮೊದಲು ವಿವರಗಳನ್ನ ಹೇಳಿದೆ. ಒಂದು, ಪರಮೇಶ್ವರ್ ಸಿದ್ದರಾಮಯ್ಯನವ್ರ ಜೊತೆಗಿದ್ದರು, ಸಿದ್ದರಾಮಯ್ಯನವರ ವಿರೋಧಿಗಳು ಅಲ್ವಾ? That is one thing. ಎರಡನೇದಾಗಿ ದಕ್ಷಿಣ ಕನ್ನಡದವ್ರು ಹೇಳಿದಾಗೆ ಧರ್ಮಸ್ಥಳದ ಮಂಜುನಾಥನಿಗೆ ಸಿಟ್ಟು ಬಂತು. ಸೊ ಮಂಜುನಾಥನೂ ಇರ್ಬೋದು, ನಮ್ಮ ದೇವರೆಲ್ಲ ಭಾಳ ಪವರ್ಫುಲ್ ಅಲ್ವಾ? ಸೊ ಈ ಮಂಜುನಾಥ್, ಈ ನಾಗದೇವತೆ ಮಂಜುನಾಥ ಇವರೆಲ್ಲ ಸೇರಿಬಿಟ್ಟು ಪರಮೇಶ್ವರ ಗೂಟ ಹೊಡೆದ್ರ, ಕೆಡ್ಡ ಕೆಡವುದ್ರ. ಸೊ ಲಾಜಿಕ್ ಅದು ನಾಗದೇವತೆನ ಇನ್ನಾರೋ ಯಾರೋ ಆ ಇನ್ಸ್ಟಿಟ್ಯೂಷನ್ನಲ್ಲಿ ಇರುವವರು ಮಾಹಿತಿಯನ್ನು ಸೋರಿಕೆ ಮಾಡಿದ್ದಾರೆ.
ಆ ಮಾಹಿತಿ ಇದು ವೆರಿ ಬಿಗ್ಗರ್ ಪ್ಲ್ಯಾನ್. ಯಾರೋ ಯು ಸಿ that gift ಕೊಟ್ಟರೋ ಇನ್ನೊಂದು ಕೊಟ್ಟರೋ ಅಲ್ಲ, ಇದನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಗೋಲ್ಡ್ ಸ್ಮಗ್ಲಿಂಗ್ ಏನಿದೆ ರನ್ಯಾರಾವ್ ಮಾಡ್ತಿದ್ದಾರೆ, ಅದಕ್ಕೆ ಜಾಯಿಂಟ್ ಮಾಡಿಬಿಟ್ಟು ಡಾಕ್ಟರ್ ಪರಮೇಶ್ವರ್ ಅವರ ರಾಜಕೀಯ ಬದುಕನ್ನು ಫಿನಿಶ್ ಮಾಡಬೇಕು. ಹಾಗೆ ಮಾಡುವ ಮೂಲಕ ಸೊ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಇರುವ ಸ್ಪರ್ಧೆ ಇದೆಯಲ್ಲ, ಸ್ಪರ್ಧೆಯಲ್ಲಿ ಒಬ್ಬ ಅಭ್ಯರ್ಥಿ ಯು ಸಿ that ಕಡಿಮೆ ಆಗ್ತಾರೆ. ಇದು very big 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 ಇದು ಅಂತ. ಡಾಕ್ಟರ್ ಪರಮೇಶ್ವರ್ ಅವ್ರ ಬಗ್ಗೆ ನನಗೆ ಸಿಂಪತಿ ಇದೆ. ಅವರು ಧೂಳದ ಬಗ್ಗೆ ಇಲ್ಲ, ನನಗೆ ಯಾವುದ್ರ ಬಗ್ಗೆ ಅಂದರೆ ಅವ್ರ ನಡವಳಿಕೆ ಹೋಗೋದು, ಮಠಕ್ಕೆ ಹೋಗೋದು, ಸ್ವಾಮಿಗಳಿಗೆ ಹೋಗೋದು, ನಾರ್ಮಡಿ ಉಟ್ಕೊಳ್ಳೋದು, ಅಲ್ಲಿ ಕೂತ್ಕೊಳ್ಳೋದು, ಒಂಥರ ಗತ್ತು ಗೈರತ್ತು. ಇಲ್ಲಿ ಹೋಮ್ ಮಿನಿಸ್ಟರ್ ಹೆಂಗಿರಬೇಕು ಹಾಗಿಲ್ಲ. ಸೊ ಒಂಥರ ಸಾಫ್ಟ್ ಹಿಂದುತ್ವ ಇದನ್ನೆಲ್ಲ ಮಾಡೋ ಟೈಪ್ ಇರ್ತಾರೆ, ಕಾಣ್ತಾರೆ ಅವರು ಅನ್ನೋದು ನನ್ನ ಆಕ್ಷೇಪಗಳಿವೆ ಅವ್ರ ಬಗ್ಗೆ. ಈ ಆಕ್ಷೇಪಗಳ ನಡುವೆ ಅವರು ಯು ಸಿ that ಕಳೆದ ಸಂದರ್ಭದಲ್ಲಿ ಚುನಾವಣೆ ಮಧುಗಿರಿಯಲ್ಲಿ ಬಿದ್ದಿದ್ದು ಅವರು ರಾಜಕೀಯವಾಗಿ ಕೆಡಗಲಾಯಿತು ಅಂತ ಹೇಳಲಾಗ್ತಾ ಇದೆ. ಒಂದು ಸಮುದಾಯದವರು ಯು ಸಿ ಅವರು ಮುಖ್ಯಮಂತ್ರಿ ಆಗ್ಬಿಡ್ತಾರೆ ಅಂತ ಕೆಡವಿದ್ರು ಅಂತ ಹೇಳಲಾಗ್ತಾ ಇದೆ. ಅದರಲ್ಲಿ ಬಹುತೇಕ ಕುರುಬರು ಯು ಸಿ ಅಲ್ಲಿ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಇದು ಕೂಡ ರಾಜಕೀಯವಾಗಿ ಚರ್ಚೆ ಆಗ್ತದೆ. ಪಾಪ ರಾಜಕೀಯವಾಗಿ ಅವ್ರನ್ನ ಆ ಸಂದರ್ಭದಲ್ಲಿ ಪಕ್ಷವನ್ನು ಕಟ್ಟಿದರು ಮನುಷ್ಯ. ಯು ಸಿ ಡೀಸೆಂಟ್ ಫೆಲೋ, ದುಷ್ಟ ಅಲ್ಲ ಪರಮೇಶ್ವರ, ದುಷ್ಟರಲ್ಲ. ಮತ್ತು ಅವರು ಅಷ್ಟು ದೊಡ್ಡ ಇನ್ಸ್ಟಿಟ್ಯೂಷನ್ ಇಟ್ಕೊಂಡು ಯಾವುದೋ ಬಂಗಾರದ ಕಳ್ಳ ಸಾಗಾಣಿಕೆಗೆ ದುಡ್ಡು ಕೊಡ್ತಾರೆ, ನಾನು ನಂಬೋದಿಲ್ಲ. ನಾನು ಪ್ರೂವ್ ಆಗೋವರೆಗೆ I don't believe that. ಆ ರೀತಿ ಮನುಷ್ಯ ಅಲ್ಲ. ಅವ್ರ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಗಳಿವೆ, ಅಷ್ಟಷ್ಟು ದೊಡ್ಡ ಇನ್ಸ್ಟಿಟ್ಯೂಷನ್ ಇದೆ, ದುಡ್ಡು ಯಾಕ್ರಿ ಮಾಡಬೇಕು ಅವರು? ಅವರ ಅಪ್ಪ ಮಾಡಿಟ್ಟಿದ್ದಾರೆ ಗಂಗಾಧರಯ್ಯನವರು. ಹಾಗೆಯೇ ಗಂಗಾಧರಯ್ಯನವರು ಕೂಡ ಒಂಥರ ಸಾಮಾಜಿಕ ಸೇವೆಗೆ ಮಾಡ್ತಾ ಬಂದವರು, ಅಂಥ ಫ್ಯಾಮಿಲಿಯಿಂದ ಬಂದವರು. ಅವ್ರು ನೇರವಾಗಿ I don't believe that. ಆದರೆ ಅವ್ರನ್ನ ಸಿಕ್ಕಾಕೋದ ಮೂಲಕ ಅವರ ಈ ಇದೇನು ಚಿನ್ನದ ಕಳ್ಳ ಸಾಗಾಣಿಕೆಯ ಜಾಲದ ಒಳಗಡೆ ತಂದುಬಿಟ್ಟು ಪರಮೇಶ್ವರನ್ನು ಫಿಕ್ಸ್ ಮಾಡುವ ಯತ್ನ ನಡೀತಿದೆ. ಇದು ಒಂದು ಯಾವುದೋ ಕಾರಣಕ್ಕಾಗಿ ಎಲೆಕ್ಷನಲ್ಲಿ ಬಿದ್ದು ಮುಖ್ಯಮಂತ್ರಿ ಸ್ಥಾನವನ್ನು ಕಳ್ಕೊಂಡ್ರು, KPCC ಅಧ್ಯಕ್ಷರಾಗಿದ್ದರು. ಈಗ ಅವರು ಸ್ಪರ್ಧೆಗೆ ಬಂದರು. ಈ ಸ್ಪರ್ಧೆಗೆ ಬಂದ ತಕ್ಷಣ ಸ್ಟಾರ್ಟ್ ಆಯಿತು. ಇದು ಓವರಾಲ್ ಕರ್ನಾಟಕದ ರಾಜಕಾರಣ ನೀವು ನೋಡ್ತಾ ಹೋದರೆ ಅದರಲ್ಲಿ ಅಲ್ಲಿ ಕೆಲವು ಗುಣಗಳಿವೆ, ಅದನ್ನು ನೀವು ನೋಡ್ತಾ ಹೋಗಬೇಕು. ಕರ್ನಾಟಕದಲ್ಲಿ ನೋಡ್ತಾ ಇದ್ದೀನಿ ಮುಖ್ಯಮಂತ್ರಿ ಸ್ಥಾನಕ್ಕೆ ನಾನು ಸ್ಟಿಲ್ I believe ಕರ್ನಾಟಕದಲ್ಲಿ ದಲಿತರು ಮತ್ತು ಮುಸ್ಲಿಮರು ಮುಖ್ಯಮಂತ್ರಿ ಆಗಬೇಕು ಅಂತ ಬಯಸುವವನ್ನ. ನೆಕ್ಸ್ಟ್ ಚಾನ್ಸ್ ದಲಿತರಿಗಾಗಬೇಕು, ಇಲ್ಲದ್ರೆ ಮುಸ್ಲಿಮರಿಗೆ. ಮುಸ್ಲಿಮರು ಮತ್ತು ದಲಿತರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಅಂತ ಹೇಳುವವನ್ನ.
ಆದರೆ ಇಲ್ಲಿ ಆಗುವುದೇನು, ಇಡೀ ಜಾತಿ ವ್ಯವಸ್ಥೆ, ಶ್ರೇಣೀಕೃತ ವ್ಯವಸ್ಥೆ ಹೇಗೆ ವರ್ಕೌಟ್ ಆಗುತ್ತೆ ಅಂದರೆ, ಒಬ್ಬ ಬ್ರಾಹ್ಮಣ ಮುಖ್ಯಮಂತ್ರಿ ಆದರೆ ಉಳಿದವರೆಲ್ಲ ಸುಮ್ಮನೆ ಇರ್ತಾರೆ. ಈ ಜಾತಿಯಲ್ಲಿ ನೋಡಿ ಹೇಗೆ ಒಳಗಡೆ ಕೆಲಸ ಮಾಡುತ್ತೆ ಅಂತ. ಒಬ್ಬ ಒಕ್ಕಲಿಗ ಮುಖ್ಯಮಂತ್ರಿ ಆದ ತಕ್ಷಣ ಬ್ರಾಹ್ಮಣರು ಲಿಂಗಾಯತರು ಸೇರಿ ಗುಡ್ಡ ಹೊಡೆಯಕ್ಕೆ ಟ್ರೈ ಮಾಡ್ತಾರೆ. ಒಬ್ಬ ಲಿಂಗಾಯತರು ಮುಖ್ಯಮಂತ್ರಿ ಆದರೆ ಒಕ್ಕಲಿಗರು ಬ್ರಾಹ್ಮಣರು ಸೇರಿ ಗುಡ್ಡ ಹೊಡಿತಾರೆ. ಯು ಸಿ that ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್ನವನು ಮುಖ್ಯಮಂತ್ರಿ ಆಗ್ತಾನೆ ಅಂದ ತಕ್ಷಣ ಬ್ರಾಹ್ಮಣರು ಲಿಂಗಾಯತರು ಒಕ್ಕಲಿಗರು ಸೇರಿ ಅದನ್ನು ತಪ್ಸಕ್ಕೆ ಟ್ರೈ ಮಾಡ್ತಾರೆ. ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್ನವನು ಆದರೆ. ಅದರಲ್ಲೇ ಬ್ಯಾಕ್ವರ್ಡ್ ಕ್ಲಾಸ್ನಲ್ಲಿ ಯು ಸಿ that ಅಲ್ಲಿ ಬೇರೆ ಬೇರೆ ಗುಂಪುಗಳಿದ್ರೆ ಅವರು ಸೇರ್ಕೋತಾರೆ ಒಂದು. ಇನ್ನು ದಲಿತರು ಯಾರೋ ಒಬ್ಬರು ಮುಖ್ಯಮಂತ್ರಿ ಆಗ್ತಾನೆ ಅಂತ ಅನಿಸಿದ ತಕ್ಷಣ ಬ್ರಾಹ್ಮಣರು, ಲಿಂಗಾಯತರು, ಒಕ್ಕಲಿಗರು, ಬ್ಯಾಕ್ವರ್ಡ್ ಕ್ಲಾಸ್ನವರು ಎಲ್ಲ ಸೇರಿ ಚಪಡಿ ಕಲ್ ತಂದ್ಬಿಟ್ಟು ಅವ್ರ ತಲೆ ಮೇಲೆ ಹಾಕ್ಬಿಟ್ಟು ಅವ್ರ ಚಾನ್ಸಸ್ಸೇ ಮುಗ್ದೋಗ್ಬಿಟ್ಟು ಅಂತ ಹಾರಿಬಲ್ ಆದ ಸ್ಥಿತಿ ಇದೆ. ಕರ್ನಾಟಕ ರಾಜಕಾರಣವನ್ನು ನೀವು ಗಮನಿಸ್ತಾ ಬನ್ನಿ, ಈಸಿ ಇಲ್ಲ ಇಲ್ಲಿ. ಸೊ ಈಗಿನ ವಾತಾವರಣದಲ್ಲಂತೂ ಒಬ್ಬ ಮುಸ್ಲಿಮು ಒಬ್ಬ ದಲಿತ ಮುಖ್ಯಮಂತ್ರಿ ಆಗುವ ವಾತಾವರಣನೇ ಇಲ್ಲ. ಯಾಕಂದರೆ ಇಡೀ ಸಮಾಜ ಹಾಗೆ ಜಾತಿವಾದಿಯಾಗಿ ಕೋಮುವಾದಿಯಾಗಿ ಪರಿವರ್ತನೆ ಆಗ್ಬಿಟ್ಟಿದೆ. ಎಲ್ಲರ ಮನಸ್ಸಿನಲ್ಲೂ ವಿಷಯಗಳು ತುಂಬಿವೆ. ಈ ಅಧಿಕಾರ ಕೇಂದ್ರಿತ ರಾಜಕಾರಣದಲ್ಲಿ ಯಾವ ಮಾರ್ಗವನ್ನಾದರೂ ಹಿಡಿದು ಇನ್ನೊಬ್ಬರನ್ನು ರಾಜಕೀಯವಾಗಿ ಫಿನಿಶ್ ಮಾಡುತ್ತೆ ಅಂಥ ಒಂದು ಷಡ್ಯಂತ್ರ ಇದರಲ್ಲಿ ಕಾಣ್ತಾ ಇದೆ. ಸೊ ಡಾಕ್ಟರ್ ಪರಮೇಶ್ವರ್ ಅವರನ್ನ ಖೆಡ್ಡಾಕ್ಕೆ ಕೆಡವಿರುವುದು ಉದ್ದೇಶ ಏನಿದೆ, ಒಬ್ಬ ಮುಖ್ಯಮಂತ್ರಿ ಸ್ಪರ್ಧಿ ಏನಿದ್ದಾನೆ ಅವನಿಲ್ಲಿಗೆ ಮುಗ್ದೋಗ್ಬಿಡ್ಬೇಕು. He should not contest. ಅವರೇನಾದರೂ next ಮುಖ್ಯಮಂತ್ರಿ ಸ್ಥಾನಕ್ಕೆ ಕಾಂಟೆಸ್ಟ್ ಮಾಡ್ತಾರೆ ಅಂತಂದರೆ ಅಷ್ಟೊತ್ತಿಗೆ ಚಿನ್ನದ ಕಳ್ಳಸಾಗಾಣಿಕೆ ಇನ್ನೊಂದು ಮತ್ತೊಂದು 40 ಲಕ್ಷ 50 ಲಕ್ಷ ಎಲ್ಲ ಹಿಡಿದುಬಿಟ್ಟು ಎಲ್ಲ ಕಡೆಯಿಂದ ಒಂದು ಬಲೆಯನ್ನು ಎಳೆದು ಹಾಕಿ ಮುಗಿಸ್ಬಿಡು. ಅದು ಇವತ್ತಿನ ಸಿಚುವೇಶನ್ ಅಂತ ನನಗನ್ಸುತ್ತೆ. ಆದ್ದರಿಂದ ಏನೇ ಇರಲಿ, ಸನ್ಮಾನ್ಯ ಪರಮೇಶ್ವರ್ ಅವರಿಗೆ ಮಂಜುನಾಥನ ಕಾಟ ಒಂದು ಕಡೆ, ನಾಗದೇವತೆಯ ಕಾಟ ಇನ್ನೊಂದು ಕಡೆ. ಪಾಪ ಭಾಳ ದೈವ ಭಕ್ತರು ಅವರು. ಅವ್ರ ಹೆಂಡತಿ ಎಲ್ಲ ಕರ್ಕೊಂಡು ಮಠ ಮಾನ್ಯರಿಗೆ ಹೋಗ್ಬಿಟ್ಟು ಕಳ್ಳರಿರಲಿ ಸುಳ್ಳರಿರಲಿ ಯಾವನಿರಲಿ ಸ್ವಾಮಿಗಳಿಗೂ ಕಾಲು ಬೀಳೋದು, ಯಜ್ಞ ಯಾಗಾದಿಗಳನ್ನು ಮಾಡಿಸೋದು, ಆಯಿತಾ, ಹೋಮಗಳನ್ನು ಯಜ್ಞ ಯಾಗಾದಿಗಳನ್ನು ಮಾಡಿಸೋದು, ಸತ್ಯನಾರಾಯಣ ಕತೆ ಸತ್ಯಗಣಪತಿ ಕತೆ ಇಂಥದ್ದನ್ನೆಲ್ಲ ಮಾಡ್ತಾರೆ ಕಾಣುತ್ತೆ, ಗಣಪತಿ ಹೋಮ. ಈ ರೀತಿ ಮಾಡುವ ಮನುಷ್ಯ ಪಾಪ, ಕೆಲವೊಮ್ಮೆ ಪಾಪ ಅನಿಸುತ್ತೆ. ಸೊ ಏನು ಈ ಸಿಚುವೇಶನ್ ಎಲ್ಲ ಮಾಡಿಬಿಟ್ರು ದೇವರವ್ರ ಕೈ ಹಿಡಿತಲ್ಲ, ಯಾವುದಕ್ಕೆ ಆಗ್ತಿಲ್ಲ. So let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ನಮಸ್ಕಾರ.